ರಾಮದುರ್ಗ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗಾರ್ ವಿರುದ್ಧ ಆರೋಪ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕರ್ನಾಟಕ ಗ್ರಾಮೀಣ ಶಿಶು ಕಲ್ಯಾಣ ಸಂಸ್ಥೆ ರಾಮದುರ್ಗ ಇದರ ಅಧ್ಯಕ್ಷರಾದ ನಾಕಲಾಲ್ ಕಳೆದ ಮೂವತ್ತು ವರ್ಷಗಳಿಂದ ರಾಮದುರ್ಗ ತಾಲೂಕಿನಲ್ಲಿ ಮೂರು ಅನುದಾನಿತ ಶಾಲೆಗಳನ್ನು ಪ್ರಾರಂಭಿಸಿ ಶಿಕ್ಷಣ ಸೇವೆಯನ್ನು ಮಾಡ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಇವರ ಸಂಸ್ಥೆಯಿಂದ ಅನುದಾನಕ್ಕೆ ಒಳಪಟ್ಟ ಪ್ರಗತಿ ಹಿರಿಯ ಪ್ರಾಥಮಿಕ ಶಾಲೆಯ ಬಗ್ಗೆ ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಶಾಲೆಯ ಬಗ್ಗೆ ಹಾಗೂ ಶಿಕ್ಷಕರ ಬಗ್ಗೆ ಮಾಹಿತಿ ನೀಡಿ ಸದರಿ ಶಾಲೆಯು ಸರಿಯಾಗಿ ನಡೆಯದ ಪ್ರಯುಕ್ತ ಈಗಾಗಲೇ ಇಲಾಖೆಯಿಂದ ಶಾಲೆಯನ್ನ ಬಂದ್ ಮಾಡಲು ವಿನಂತಿಸಿಕೊಂಡಿದ್ದರು. ಆದರೆ ಇದಕ್ಕೆ ಸದರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಆರ್ ಟಿ ಬಳಿಗೇರ್ ರವರು ಆಡಳಿತ ಮಂಡಳಿಯ ಪೂರ್ವಾನುಮತಿ ಇಲ್ಲದೆ ಶಾಲೆಯನ್ನ ಬಂದ್ ಮಾಡದೆ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಈ ಕೆಳಗಿನ ಅನುದಾನಿತ ಶಿಕ್ಷಕರ ವರ್ಗಾವಣೆ ಮಾಡುತ್ತಿದ್ದಾರೆ ಎಂದು ಹೇಳಿದರು. ಅದರಲ್ಲಿ ಎಸ್ ಬಿ ಹಳ್ಳಿ ದೈಹಿಕ ಶಿಕ್ಷಕರು ಪ್ರಗತಿ ಶಾಲೆ ರಾಮದುರ್ಗ, ಶ್ರೀ ಎಂ ಎಚ್ ದಿವಾನದ್ ಸಹ ಶಿಕ್ಷಕರು, ಎಸ್ ಬಿ ಸಿರಸಂಗಿ ಸಹ ಶಿಕ್ಷಕರು ಇವರನ್ನೆಲ್ಲ ಆಡಳಿತ ಮಂಡಳಿ ಗಮನಕ್ಕೆ ಬರದೆ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿರುತ್ತಾರೆ. ಈ ಶಿಕ್ಷಕರು ಆಡಳಿತ ಮಂಡಳಿಯ ಅನುಮತಿ ಇಲ್ಲದೆ ಬಿಡುಗಡೆಯಾಗಿರುತ್ತಾರೆ. ಜೊತೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಡಳಿತ ಮಂಡಳಿಯ ಗಮನಕ್ಕೆ ತರದೆ ಸದರಿ ದಾಖಲೆಗಳನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಎಲ್ಲವನ್ನ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಸದರಿ ಶಿಕ್ಷಣಾಧಿಕಾರಿಗಳಾದಂತಹ ಆರ್ ಟಿ ಬಳಿಗಾರ್ ಸಹಕಾರ ನೀಡುತ್ತಿದ್ದಾರೆ. ಈ ಬಗ್ಗೆ ಹನ್ನೆರಡು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ರಾಮದುರ್ಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಭೇಟಿಗಾಗಿ ನಾನೇ ಖುದ್ದಾಗಿ ಸಂದರ್ಶಿಸಿದಾಗ ಸದರಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆಡಳಿತ ಮಂಡಳಿ ಅಧ್ಯಕ್ಷರ ಜೊತೆಗೆ ಸರಿಯಾಗಿ ಸ್ಪಂದಿಸದೆ ಅಸಭ್ಯ ವರ್ತನೆ ತೋರಿದ್ದಾರೆ. ಮಾಹಿತಿ ಕೇಳಲು ಹೋದರೆ ಸರಿಯಾಗಿ ಉತ್ತರಿಸದೆ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ. ಎಲ್ಲದಕ್ಕೂ ತಮ್ಮಲ್ಲಿಯೇ ಮಾಹಿತಿ ಕೇಳಲು ಹೆದರಿಸುತ್ತಾರೆ. ಈ ಬಗ್ಗೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿರುತ್ತೇನೆ. ನಾನು ಪತ್ರಕರ್ತನೂ ಸಹ ಆಗಿದ್ದು ಸದರಿ ಶಿಕ್ಷಣಾಧಿಕಾರಿಗಳ ದುರ್ನಡತೆಯ ಬಗ್ಗೆ ವಿಡಿಯೋ ಚಿತ್ರೀಕರಣ ಸಹ ಮಾಡಲಾಗಿದ್ದು ಮಾಧ್ಯಮದವರಿಗೆ ನೀಡಿದ್ದಾರೆ. ಆದ್ದರಿಂದ ಸದರಿ ಶಿಕ್ಷಣಾಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಂಡು ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಅನುಮತಿ ಇಲ್ಲದೆ ಶಾಲೆಯ ದಾಖಲಾತಿಗಳನ್ನು ಶಿಕ್ಷಕರನ್ನ ಬೇರೆ ಶಾಲೆಗೆ ಹಸ್ತಾಂತರಿಸಲು ಇಲಾಖೆ ನಿಯಮಾನುಸಾರ ಬರುವುದಿಲ್ಲ. ಆದರೂ ತಾವು ದಯವಿಟ್ಟು ಆಡಳಿತ ಮಂಡಳಿಯ ಗಮನಕ್ಕೆ ತಂದು ಮುಂದಿನ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಎಂದು ಉಪನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆಗೆ ಮನವಿಯನ್ನ ಮಾಡಿದರು. ಇನ್ನು ಈ ಕುರಿತಂತೆ ನಮ್ಮ ಇಂಡಿಯನ್ ಟಿವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಸಂಪರ್ಕ ಮಾಡಿದಾಗ ನಾನು ಎಲ್ಲವನ್ನೂ ಕಾನೂನಾತ್ಮಕವಾಗಿ ಮಾಡಿದ್ದೇನೆ, ನನ್ನ ವಿರುದ್ಧ ಸುಳ್ಳು ಪುಳ್ಳು ಆರೋಪವನ್ನ ನಾಕಲಾಲ್ ಅವರು ಮಾಡುತ್ತಿದ್ದಾರೆ ಎಂದು ಹೇಳಿದರು. ಒಟ್ಟಾರೆಯಾಗಿ ತನಿಖೆಯಿಂದ ಇದರ ಪೂರ್ವಾದ ಸತ್ಯಾಸತ್ಯತೆ ಹೊರಬರಬೇಕಾಗಿದೆ.
ಸರಿ, ಒಂದು ವಿಚಾರ, ಕಚೇರಿ ಬಿಟ್ಟು ಯಾವುದೇ ಫೈಲ್ಗಳು ನಮ್ಮಲ್ಲಿ ಎಲ್ಲಿ ಹೋಗೋದಿಲ್ಲ. ನಾವು ಯಾವ ಪ್ಲೇಸ್ನಾಗ ಮಾಡಿದೀವಿ ಅನ್ನೋದನ್ನ ಅವ್ರು ರುಜುವಾತು ಮಾಡಬೇಕು. ಒಬ್ಬ ಕರ್ತವ್ಯ ನಿರತ ಅಧಿಕಾರಿ ಮೇಲೆ ತಪ್ಪು ಮಾಹಿತಿಯನ್ನು ನೀಡಿದರೆ ಆ ಅಧಿಕಾರಿ ಏನಾಗ್ತದ, ತೇಜೋವಧೆ ಆಗ್ತದೆ. ನಾನು ಯಾವ ಮಾಡಿದನು, ನನ್ನ ರೂಮ್ ಬಿಟ್ರೆ ನಾನು ಎಲ್ಲಿ ಹೋಗೋದಿಲ್ಲ. ನಾನು ಹೋದ್ರೆ ಶಾಲೆಗೆ ಹೋಗ್ತೀನಿ, ಮುಂಜಾನೆ ಸಾಯಂಕಾಲ ವಿಸಿಟ್ ಮಾಡ್ತೀನಿ. ಶಾಲೆಗೆ ವಿಸಿಟ್ ಮಾಡಿದ್ರಲ್ಲಿ ಎಲ್ಲಾ ಫೋಟೋ ಹಾಕ್ತೀನಿ, ಎಲ್ಲಾ ಕಡೆ ವಿಸಿಟ್ ಮಾಡ್ತೇನೆ. ನಾನು ಅನಧಿಕೃತವಾಗಿ ಎಲ್ಲಿ ಮಾಡ್ತೇನೆ ಅನ್ನೋದು ಪ್ರೂವ್ ಮಾಡಬೇಕು. ಇಲ್ಲ ಅಂದ್ರೆ ನಾನು ಮಾನನಷ್ಟ ಮೊಕದ್ದಮೆಯನ್ನು ಅವ್ರ ಮೇಲೆ ಹೂಡ್ಬೇಕಾಕೈತಿ. ನನ್ನ ನನ್ನ ರೂಮಿಗೆ ಹೋಗುವಂತ ಬರೋ ಜಾಗಕ್ಕೂ ಕೂಡ ಕ್ಯಾಮ್ರಾ ಅದ.
ನನ್ನ ರೂಮಿಗೆ ಹೋಗಿ ಬರ್ತಕ್ಕಂಥ ಮನಿ ಏನದ, ನನ್ನ ಸ್ವಂತ ಮನೆ, ಅಲ್ಲಿ ಏನ್ ಬಾಡಿಗೆ ಹಿಡಿದೀನಿ, ಅಲ್ಲಿ ಕೂಡ ಏನದ ಹೋಗ್ತಾ ಬರ್ತಾ ಸರ್ ಅಲ್ಲ, ನೀವು ಪ್ರಶ್ನೆ ಕೇಳಿದಕ್ಕೆಲ್ಲ ಹೇಳ್ತಾನೆ ಈಗ ನಾನು.
ಹ್ಮ್ ಈಗ ಹ್ಮ್
ಅಲ್ಲಿ ಕ್ಯಾಮರಾ ಅದ, ಯಾರು ಬರ್ತಾರೋ ಯಾರು ಹೋಗ್ತಾರೋ, ಅಲ್ಲಿ ಯಾವ್ದಾರ ಕಾಗದ ಪತ್ರ ಇಟ್ಕೊಂಡ್ ಬಂದಾರ ಹೋಗ್ಯಾರ ಅನ್ನೋದನ್ನ ತಕ್ಷಣ ನಾನು ಪರಿಶೀಲನೆ ಮಾಡಬೇಕು.
ಹ್ಮ್
ಒಂದು ವೇಳೆ ಸುಳ್ಳು ಇದ್ರೆ ಒಬ್ಬ ಕರ್ತವ್ಯ ನಿರತ ಅಧಿಕಾರಿ ಮೇಲೆ ಬಹಳಷ್ಟು ಗಂಭೀರವಾಗಿ ಮಾತನಾಡುವುದಾಗ್ಲಿ ಸುಳ್ಳು ಆರೋಪವನ್ನು ಮಾಡಿದ್ರೆ ಅದು ಕಾನೂನು ಬಾಹಿರ ವಿರೋಧ ಆಗ್ತದ.
ಹ್ಮ್
Nineteen eighty three grant in ಕೋಡ್ನಲ್ಲಿ ಇದು ಇದೆ.
ಹ್ಮ್
ಒಂದೇದು, ಎಲ್ಲಾ ಪತ್ರ ವ್ಯವಹಾರಗಳನ್ನ ನಾವು ತ್ರೀ ಮ್ಯಾನ್ ಕಮಿಟಿ ಅಂತ ಮಾಡ್ತೀವಿ. ತ್ರೀ ಮ್ಯಾನ್ ಕಮಿಟಿ ಮುಖಾಂತರನ ಪತ್ರ ವ್ಯವಹಾರ ಮಾಡಿದೀವಿ, ಸರ್ಕಾರಕ್ಕೆ ಕಳಿಸಿದ್ವಿ, ಅವ್ರಿಗೆ ಹಾಕಿದೀವಿ. ಎಲ್ಲಾ ವರ್ಗಾವಣೆ ಮಾಡೋದನ್ನ ಮಾನ್ಯ ಉಪನಿರ್ದೇಶಕರ ಅಥಾರಿಟಿ ಅವ್ರು ಮಾಡಿದ್ದಾರೆ, ಅವರು ಕೂಡ ಅವ್ರಿಗೆ ಪತ್ರ ಹಾಕಿದ್ದಾರೆ. ಎಲ್ಲಾ ದಾಖಲೆಗಳು ನಮ್ಮ ಹತ್ತಿರ ಅದಾವ. ಸುಳ್ಳು ಆರೋಪಗಳನ್ನ ಮಾಡ್ತಾರೆ. ಸುಳ್ಳು ಆರೋಪ ಮಾಡಿದರೆ ಬಹುಶಃ ಒಬ್ಬ ಅಧಿಕಾರಿ ಮೇಲೆ ಸುಳ್ಳು ಆರೋಪ ಮಾಡಿದ್ರೆ ನಿಮ್ ಸಪೋರ್ಟ್ ಐತೋ ಏನಿಲ್ಲೋ, ನಾವು ಸುಳ್ಳು ಆರೋಪ ಅನ್ನೋದು ಪ್ರೂವ್ ಮಾಡಿಕೊಡ್ತೇವೆ.
ಹ್ಮ್
ನಿಮ್ ಸಪೋರ್ಟ್ ಐತೋ ಇಲ್ಲ ಹೇಳ್ರಿ.
ಸರ್, ನಾವು ಎಲ್ಲರಿಗೂ ಸಪೋರ್ಟ್ ಈಗ ಒಂದ್ ವಿಚಾರ ಆರೋಪ ಮಾಡ್ತಾರಂದ್ರೆ ಅದಕ್ಕೆ ಸಂಬಂಧಪಟ್ಟವ್ರು ನಾವು ಕೌಂಟ್ರ್ ಯಾಕೆ ತಗೊಳಿಕ್ ಬರ್ತಾವು?
ನೋ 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 ನಿಮ್ ಸಪೋರ್ಟ್ ಐತೋ ಇಲ್ಲ ಹೇಳ್ರಿ. ಹ್ಮ್ ಹ್ಮ್ ಕೌಂಟರ್ ನೀವು ತೊಗೊಂಡ್ರಲ್ಲ ನೋಡ್ರಿ, ಇಲ್ಲಿ ನಾನು ನಿಮ್ಗೆ ಕ್ಲಿಯರ್ ಹೇಳ್ತೇನೆ.
ಹೌದಾ? ಹಾ ಹಾ
ಒಂದು ಯಾವುದೇ ಶಾಲೆ ಪ್ರಾರಂಭ ಆಗ್ಬೇಕಾದ್ರೆ, ಬಂದ್ ಮಾಡ್ಬೇಕಾದ್ರೆ ಆ ಶಾಲೆಗೆ ನಾವು ವಿಸಿಟ್ ಮಾಡಿದ್ವಿ, ಫೋಟೋ ತಕೊಂಡಿವಿ, ವರದಿ ಕಳಿಸಿದೀವಿ.
ಹ್ಮ್ ಹ್ಮ್
ಡಿ ಡಿ ಪಿ ಅವ್ರು ಏನ್ ಮಾಡಿದಾರೆ ಹೇಳ್ರಿ? ಅದನ್ನ ಹೆಚ್ಚುವರಿ ಇದ್ದಲ್ಲಿ ಯಾವುದೇ ಒಬ್ಬ ಹೆಚ್ಚುವರಿ ಶಿಕ್ಷಕರನ್ನ ಬೇರೆ ಶಾಲೆಗೆ ಅನುದಾನಿತ ಇನ್ನೊಂದು ಬೇರೆ ಶಾಲೆಗೆ ಆದೇಶ ಮಾಡ್ಬೇಕಂತೇಳಿ ಅವರೇ ಆದೇಶ ಮಾಡಿದಾರ, ಡಿ ಡಿ ಪಿ ಅವರೇ ಆದೇಶ ಮಾಡಿದಾರ. ಅವರು ಬಿ ಒ ಆದೇಶ ಮಾಡಿದಾರ ಅಂತ ನನಗೊಂದು ಪತ್ರ ಕೊಟ್ಟಾರ. ಒಬ್ಬ nineteen eighty three grant in code act ನಲ್ಲಿ ಏನೈತಿ, ಒಬ್ಬ ಪ್ರೆಸಿಡೆಂಟ್ ಆದವರು ಕೂಡ ಆ ಆಕ್ಟ್ ಅನ್ನು ಓದಬೇಕು, ಅದರಂತೆ ನಡೆದುಕೊಳ್ಬೇಕಂತ ನಮ್ಗೆ ಪತ್ರ ಕೊಟ್ಟಿರ್ತಾರ.
ಅಲ್ಲ, ನೀವು ಸಂಬಂಧಪಟ್ಟ
ಈ ಇದು ಇದು ಸಾಮಾನ್ಯವಾಗಿ ಇದು ಜ್ಞಾನ ಇರಲೇಬೇಕು.
ಓಕೆ.
ಇದು ಇರದೇ ಇದ್ರ ಅವ್ರ ಉದ್ದೇಶಪೂರ್ವಕವಾಗಿ ಅವ್ರ ಶಾಲೆ ಇಲ್ಲದ ನಡೆಸಿದ್ದಕ್ಕೆ ನಮ್ಗೆ ಕೊಡುತ್ತೇಳಿ ಒತ್ತಡ ಮಾಡತ್ತಾರ.
ಹಾ ಇಲ್ಲ ಸರಿ, ಈಗ
ಹದಿನಾಲ್ಕು ತಿಂಗಳವರೆಗೆ ಪೇಮೆಂಟ್ ಬಂದ್ ಬಂದ್ ಮಾಡ್ಬೇಕಂತ ಟೀಚರ್ ಪೇಮೆಂಟ್ ಬಂದ್ ಮಾಡಿದಾರೆ.
ಈಗ ದಾಖ
ಟೀಚರಿಗೆ ಅರೇಂಜ್ಮೆಂಟ್ ಐತಿ. ಹಾ ಹ್ಮ್ ಕೊಟ್ಟಿದೀವಿ.
ಈಗ ನಾ ಏನ್ ಹೇಳುದಂದ್ರೆ ಸರ್, ನೀವು ಅವ್ರಿಗೆ ಒಂದು ನೋಟಿಸ್ ಅಥವಾ ಜ್ಞಾಪನ
ಏ ಪತ್ರತಾರಪ್ಪ ಎಲ್ಲರೂ ಕೇಳ್ತಾರೆ.
ಹಾ
ನಾನು ಹಿಂದಿನ ಲೋಕದೋಷಗಳು ಯಾವುದನ್ನೂ ಮಾಡಿಲ್ಲ.
ಹಾ
ನಾನಷ್ಟು ಪಾರದರ್ಶಕ. ನೀವು ಪ್ರತಿಯೊಬ್ಬ ಶಿಕ್ಷಕರನ್ನ ಕೇಳ್ಬೇಕು. ಈ ಮೀಡಿಯಾ ಮುಂದೆ ಹೇಳ್ತೇನೆ, ಯಾವುದೇ ಭ್ರಷ್ಟಾಚಾರ ಇಲ್ಲದ ಮಾಡ್ತಕ್ಕಂಥ ಅಧಿಕಾರಿ ನಾನು ಈ ಮೀಡಿಯಾ ಮುಂದೆ ಹೇಳಿದೆನು, ನಿಮಗೆ ಮೀಡಿಯಾ ಮುಂದೆ ಹೇಳಿದೆ ನಾನು.
ಆರ್ ಟಿ ಅಲ್ಲಿ ಅಲ್ಲಲ್ಲ R T
ನೀವು ಪ್ರತಿಯೊಬ್ಬ ಶಿಕ್ಷಕರನ್ನು ಕೇಳ್ಬೋದು.
sir right to education act ಅಲ್ಲಿ ಬಳಿಗಾರರು ಸಾಕಷ್ಟು ಲೋಪದೋಷಗಳನ್ನು ಮಾಡಿದ್ದಾರೆ.
ಹ್ಮ್ ಈಗೂ ಕೂಡ ಅದನ್ನ ನಿಮ್ಗೆ ಕೊಡ್ತೀವಿ ನಾವು.
ಹಾ ಹಾ
ನಿಮ್ದು ಅಸೋಸಿಯೇಷನ್ ಅದ, ಅದು ಏನು ಅಂತಂತಂದ್ರೆ ಯಾವುದೋ ಒಂದು ಅಸೋಸಿಯೇಷನ್ ಅದ, ಆ ರೈಟ್ ಟು ಎಜುಕೇಶನ್ ಆಕ್ಟ್ ನಲ್ಲಿ ಏನ್ ಮಾಡಬೇಕು ಅಂತ ಇದ್ರಲ್ಲಿ ಒಂದು ಸರ್ಕಾರದ ಆದೇಶ ಐತಿ.
ಇಲ್ಲ, ಏನ್ ಮಾಡ್ಬೇಕನ್ನೋದ ಏನ್ ಮಾಡಿಷ್ಟು ಬಂದಾದ ಶಾಲೆಗಳಿಗೂ ಕೂಡ ಬಳಿಗಾರವರು ಅನುದಾನವನ್ನು ಕೊಟ್ಟಾರ.
ಒಂದು ನಯಾ ಪೈಸಾ ಅದರಲ್ಲಿ ಲೋಪದೋಷ ಇಲ್ಲ. ಅದನ್ನ ಅದನ್ನ ರುಜುವಾತು ಮಾಡ್ಲಿ, ರುಜುವಾತು ಮಾಡ್ಲಿ.
ಹ್ಮ್
ಯಾವುದೇ ಬಂದಾದ ಶಾಲೆಗೆ ನಾವು ಅನುದಾನವನ್ನು ನೀಡಿಲ್ಲ, ಸ್ಪಷ್ಟವಾಗಿ ಹೇಳ್ತಾನೆ ನಾನು.
ಬಂದ್
ಒಂದು ವೇಳೆ ಸುಳ್ಳು ಆರೋಪ ಮಾಡಿದ್ರೆ ಅದನ್ನೆಲ್ಲನೂ ಕೂಡ ಒಬ್ಬ ಅಧಿಕಾರಿ ತೇಜೋವಧಿ ಆದ್ರೆ ಅದನ್ನ ಯಾರು ಜವಾಬ್ದಾರಿ ಹೊರ್ತಾರೆ?
ಇಲ್ಲ, ನೀವು ಪಾರದರ್ಶಕತೆ ಇದ್ರೆ ಮುಗಿದು ಸರ್, ಜವಾಬ್ದಾರಿ ಬರ್ತಕ್ಕಂಥ ಅವಶ್ಯಕತೆನೇ ಇಲ್ಲ.
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ಇಷ್ಟು ಯಾರು ಹೇಳ್ತಾರೆ ಹೇಳ್ರಿ ಮೀಡಿಯಾದಾಗ? ಇಷ್ಟು ಚೆನ್ನಾಗಿ ಯಾರು ಹೇಳ್ತಾರೆ ಹೇಳ್ರಿ ನೋಡೋಣ, ಇಷ್ಟು ಗಟ್ಟಿಯಾಗಿ ಹೇಳ್ತಾರೆ.
ಆಯ್ತು, ನಿಮ್ಮಿಂದ ನಿಮ್ಮಿಂದ ಏನೂ ಆಗಿಲ್ಲ, ಸರ್ವಾಧಿಕಾರಿ ಧೋರಣೆ ತೋರಿಲ್ಲ.
ಇಲ್ಲ ಇಲ್ಲ ಆಗಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಆಯ್ತು, ಓಕೆ, thank you.
ಹ್ಮ್ ಅಧ್ಯಕ್ಷರು ಕರ್ನಾಟಕ ಶಿಕ್ಷಣ ಕಲ್ಯಾಣ ತಾಲೂಕು ರಾಮದುರ್ಗ ಬೆಳಗಾವಿ.
ಕಡೆ ಕಡೆ.
ಇದನ್ನು ವಾಪಸ್ ಮಾಡಿಯೋ ನಿಲ್ಲೋ.
ಅಂದ್ರೆ ಅವ್ರು ತಗೊಂಡಿಲ್ಲ.
ಏ ಡಿ ಪಿ ಅವ್ರು ಆರ್ಡರ್ ಮಾಡಿರ್ತಾರೆ, ಇದು ಬರ್ದಿರ್ತಾರಪ್ಪ. ಹಿಂಗೆಲ್ಲ ಹೋಗಿರ್ತೀವಿ ನಾವು, ಹಿಂಗೆಲ್ಲ ಬರ್ದಿರ್ತೀವಿ, ಅಲ್ಲಿದ್ದವ್ರು ಸಹಿ ತೊಗೊಂಡಿರ್ತೀವಿ. ತ್ರಿಮೇಲೆ ಅಂದ್ರೆ ಒಬ್ಬನೇ ಹೋಗಿರೋದಿಲ್ಲ.